ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೆ, ಭವ ಬಂಧನ ಬಿಡಿಸಿ ಪರಮ ಸುಖವ ತೋರಿದ ಗುರುವೆ, ಭವ್ಯೆಂಬುದು ತೊಡೆದು ಭಕ್ತಿ ಅನಿಸಿದ ಗುರುವೆ, ಚನ್ನಮಲ್ಲಿಕಾರ್ಜುನ ತಂದೆಯನ್ನ ಕೈವಶಕ್ಕಿ ಕೊಟ್ಟ ಗುರುವೆ, ನಮೋ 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 ನಮೋ. BASAVA TV ವೀಕ್ಷಕ ಎಲ್ಲ ಶರಣು ತಂದೆ ತಾಯಂದರಿಗೆ ಶರಣು ಶರಣಾರ್ಥಿಗಳು. ನಾನು ಅದ್ವಿತಾ ಡಾಕ್ಟರ್ ಮಹಾದೇವ್ ಬಡಿಗೆ. ನಾನು ವಿಜಯಪುರದಲ್ಲಿ ನಳಂದ ಶಾಲೆಯಲ್ಲಿ 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಸಿದ್ದರಾಮೇಶ್ವರರ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡಲು ಬಯಸುತ್ತೇನೆ. ಶರಣರೆಲ್ಲ ಶರಣು ಸ್ಥಿತಿಗೆ ಶರಣು ಹೋದ ಮೇಲೆ ಅವರು ಹೇಗೆ ಶರಣರಾದರು ಎಂಬುದನ್ನು ಅವರ ಬದುಕಿನ ಪುಟಗಳನ್ನು ತೆರೆದಿಟ್ಟಾಗ ತಿಳಿಯುತ್ತದೆ. ಈ ಶರಣರಲ್ಲಿ ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲ ವರ್ಣ, ಎಲ್ಲ ರೀತಿ ಕಾಯಕ ಮಾಡುವರಿದ್ದರು. ಅದರಲ್ಲಿ ಒಬ್ಬರು ಶ್ರೀ ಗುರು ಸಿದ್ದರಾಮೇಶ್ವರರು. ಶ್ರೀ ಗುರು ಸಿದ್ದರಾಮೇಶ್ವರರು 12ನೇ ಶತಮಾನದ ಪಂಚಪ್ರಮಥ ಶರಣರಲ್ಲಿ ಒಬ್ಬರಾಗಿದ್ದು, ಮುದ್ದಣ್ಣ ಮತ್ತು ಸುಗ್ಗಲಾದೇವಿಯ ಪುಣ್ಯ ಗರ್ಭದಿಂದ ಸೊನ್ನಲಾಪುರದಲ್ಲಿ ಜನಿಸಿದರು. ಇವರು ತಮ್ಮ 6ನೇ ವಯಸ್ಸಿನವರೆಗೂ ಒಂದೂ ಮಾತನ್ನು ಮಾತನಾಡದೆ ಮೌನವಾಗಿರುತ್ತಿದ್ದರು. ಒಂದು ದಿನ ದನ ಕಾಯುತ್ತಾ ಒಂದು ಮರದ ಕೆಳಗೆ ಧ್ಯಾನ ಮಾಡುತ್ತಾ ಕುಳಿತಿದ್ದರು. ಆಗ ಸಾಕ್ಷಾತ್ ಪರಶಿವನೇ, ಮಗು, ನಾನು ಮಲ್ಲಯ್ಯ, ನನಗೆ ತುಂಬ ಹಸಿವಾಗಿದೆ, ಬೇಗನೆ ಹೋಗಿ ಜೋಳದಂಬಲಿ ಮತ್ತು ಮೊಸರವನ್ನು ತೆಗೆದುಕೊಂಡು ಬಾ ಎಂದಾಗ ಸಿದ್ದರಾಮ ಓಡುತ್ತಾ ಓಡುತ್ತಾ ಮನೆಗೆ ಬಂದು ಎಂದೂ ಮಾತನಾಡದ ಸಿದ್ದರಾಮ ತನ್ನ ತಾಯಿಯನ್ನು ಕುರಿತು, ಅವ್ವ ಅವ್ವ, ಅಲ್ಲೇ ಒಬ್ರು ಜಂಗಮರು ಬಂದಾರ, ಅವರಿಗೆ ಬಹಳ ಹಸಿವಾಗ್ಯದತ್ತ, ಬೇಗನೆ ಜೋಳದ ಅಂಬಲಿ ಮತ್ತು ಮೊಸರನ್ನು ಕೊಡವ್ವ ಎಂದಾಗ ಎಂದೂ ಮಾತನಾಡದ ಮಗನ ಮಾತನ್ನು ಕೇಳಿ ಆಶ್ಚರ್ಯದಿಂದ ಸಂತೋಷದಿಂದ ಬೇಗ ಬೇಗನೆ ಜೋಳದ ಅಂಬಲಿ ಮತ್ತು ಮೊಸರನ್ನು ಕೊಟ್ಟಳು. ಆಗ ಸಿದ್ದರಾಮ ಓಡುತ್ತಾ ಓಡುತ್ತಾ ಮರಳಿ ಬಂದು ನೋಡುತ್ತಾನೆ, ಅಲ್ಲಿ ಜಂಗಮನು ಕಾಣಿಸಲೇ ಇಲ್ಲ. ಜಂಗಮನು ಸಿದ್ದರಾಮನನ್ನು ಭೇಟಿಯಾದ ಸ್ಥಳಕ್ಕೆ ಗುರುಬೆಟ್ಟ ಎಂದು ಕರೆಯುತ್ತಾರೆ. ಈಗಲೂ ಅದು ಸೊಲ್ಲಾಪುರದಲ್ಲಿ ಕಲೆಕ್ಟರ್ ಆಫೀಸ್ ಮುಂದೆ ಇದೆ. ಮುಂದೆ ಅತ್ತ ಇತ್ತ ಹುಡುಕಾಡುತ್ತಾ, ಹೇ ಮಲ್ಲಯ್ಯ ಮಲ್ಲಯ್ಯ, ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನಿ, ಮಲ್ಲಯ್ಯನ ನೋಡುನು ಬನ್ನಿ, ಎಲ್ಲ ಆ ದೇವರಿಗೆ ಒಡೆಯ ಬಲ್ಲಿದನು ಚನ್ನ ಮಲ್ಲ, ಹೇ ಮಲ್ಲಯ್ಯ ಮಲ್ಲಯ್ಯ, ಸಿರಿಗಿರಿ ಮಲ್ಲಯ್ಯನ ನೋಡುನು ಬನ್ನಿ ಎಂದು ಹೊರಟಿರುವ ಒಂದು ಭಜನಾ ಮಂಡಳಿಯನ್ನು ಕಂಡು ಅದರಲ್ಲಿ ಇರುವ ಒಬ್ಬರನ್ನು, ನೀವು ಮಲ್ಲಯ್ಯನನ್ನು ನೋಡಿದ್ದೀರಾ ಎಂದಾಗ ಅವರು ಹೇಳುತ್ತಾರೆ, ಮಗು, ನೀನು ನಮ್ಮ ಜೊತೆಗೆ ಬಾ, ನಾವು ನಿನಗೆ ಮಲ್ಲಯ್ಯನನ್ನು ತೋರಿಸುತ್ತೇವೆ ಎಂದು ಹೇಳಿ ಶ್ರೀಶೈಲದಲ್ಲಿರುವ ಲಿಂಗರೂಪಿಯಾದ ಮಲ್ಲಿಕಾರ್ಜುನನ್ನು ತೋರಿಸಿದರು. ಆಗ ಸಿದ್ದರಾಮನು ಅದಕ್ಕೆ ಒಪ್ಪದೆ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದನು. ಅವನ ಕಣ್ಣೀರು ಹರಿದು ಒಂದು ದೊಡ್ಡ ಕುಂಡವೇ ಆಯಿತು. ಅದಕ್ಕೆ ನಯನ ಕುಂಡ ಎಂದು ಕರೆಯುತ್ತಾರೆ. ಮುಂದೆ ಅತ್ತ ಇತ್ತ ಹುಡುಕಾಡುತ್ತಾ ರುದ್ರಕಾಡವೆಂಬ ಬೆಟ್ಟದ ತುತ್ತು ತುದಿಯಲ್ಲಿ ನಿಂತು, ಹೇ ಮಲ್ಲಯ್ಯ, ಹೇ ಮಲ್ಲಯ್ಯ, ನೀನು ಬಾರದಿದ್ದರೆ ನಾನು ಈ ಬೆಟ್ಟದಿಂದ ಜಿಗಿದು ನನ್ನ ಪ್ರಾಣವನ್ನೇ ಬಿಡುತ್ತೇನೆ ಎಂದು ಹೇಳಿ ಮುಖಲು. ಆಗ ಸಾಕ್ಷಾತ್ ಪರಶಿವನೇ ತನ್ನ ಕೈಯಿಂದ ಎತ್ತಿ ಅಪ್ಪಿಕೊಂಡನು. ಅವನ ಭಕ್ತಿಗೆ ಮೆಚ್ಚಿ ಬೇಡಿದ್ದನ್ನು ಕೊಡುವ ವಜ್ರಕುಂಡಲ ಮತ್ತು ಯೋಗದಂಡವನ್ನು ಕೊಟ್ಟು, ನೀನು ನಿನ್ನ ಹುಟ್ಟೂರಾದ ಸುಂದಲಾಪುರಕ್ಕೆ ಹೋಗು, ಅಲ್ಲಿ ನಾನು ಲಿಂಗರೂಪಿಯಾಗಿ ವಾಸಿಸುತ್ತೇನೆ ಎಂದು ಹೇಳಿ ಆಶೀರ್ವದಿಸಿ ಕಳುಹಿಸಿದನು. ಮುಂದೆ ಶ್ರೀ ಗುರು ಸಿದ್ದರಾಮೇಶ್ವರರು ಮನುಷ್ಯರನ್ನು ಮಹಾದೇವರನ್ನಾಗಿ ಮಾಡಲು ಸಮಾಜ ಸೇವೆಯಲ್ಲಿ ತೊಡಗಿದರು. ಆರು ಕಂಡು ಕೈ ಎತ್ತಿ ಮುಗಿದರೂ ನಾ ಮುಗಿವೆನಾಗಿ. ಅದೇನು ಕಾರಣವೆಂದರೆ ಅವರ ನಿಟ್ಟಿಲ ತಟ್ಟದ ಭ್ರೂ ಮಧ್ಯದಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಪ್ಪನಾಗಿ, ಅವರರಿಯರು ನಾ ಬಲ್ಲೆನಾಗಿ ಕೈ ಮುಗಿವೆನು ಎಂದು ಹೇಳಿ ಪ್ರತಿಯೊಬ್ಬ ಮನುಷ್ಯರಲ್ಲಿ ಆ ದೇವರನ್ನು ಕಂಡವರು. ನೀರಿಗಾಗಿ ಕೆರೆಗಳನ್ನು ಕಟ್ಟಿಸಿದರು, ದೇವಸ್ಥಾನಗಳನ್ನು ಕಟ್ಟಿಸಿದರು, ಸಾಮೂಹಿಕ ವಿವಾಹಗಳನ್ನು ಮಾಡಿಸಿದರು. ಮುಂದೆ ಅಲ್ಲಮ ಪ್ರಭುದೇವರ ಆಜ್ಞೆಯಂತೆ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಚನ್ನಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಿ ಇಷ್ಟಲಿಂಗ ಪೂಜೆಯನ್ನು ಪ್ರಾರಂಭಿಸಿದರು. 68,000 ವಚನಗಳನ್ನು ಹಾಡಿ ಹಾಡಿ ಸೋತಿತೆನ್ನ ಮನ ನೋಡಯ್ಯ. ಹಾಡುವುದೊಂದೇ ವಚನ, ನೋಡುವುದೊಂದೇ ವಚನ, ವಿಷಯ ಬಿಟ್ಟು ನಿರ್ವಿಷಯನಾಗುವುದೊಂದೇ ವಚನ. ಕಪಿಲಸಿದ್ಧ ಮಲ್ಲೇಶನಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು 68,000 ವಚನಗಳನ್ನು ರಚಿಸಿದ್ದಾರೆ. ಈಗ ಕೇವಲ 1379 ವಚನಗಳು ಮಾತ್ರ ಲಭ್ಯವಾಗಿವೆ. ಮುಂದೆ ತಮ್ಮ ಕಾಯಕವನ್ನು ಹಾವಿನಾಳ ಕಲ್ಲಯ್ಯನವರಿಗೆ ಒಪ್ಪಿಸಿ ತಾವು ಕಟ್ಟಿಸಿದರ ಸರೋವರದ ನಡುವೆ ಒಂದು ಗುಹೆಯನ್ನು ನಿರ್ಮಿಸಿ ಅಲ್ಲಿಯೇ ಶಿವನ ಜ್ಞಾನವನ್ನು ಮಾಡುತ್ತಾ ಶಿವನಲ್ಲಿ ಐಕ್ಯರಾದರು. ಒಂದು ದಿನ ಒಬ್ಬ ತರುಣಿ ಶ್ರೀ ಗುರು ಸಿದ್ದರಾಮೇಶ್ವರರ ಆದರ್ಶಕ್ಕೆ ಮೆಚ್ಚಿ ಆದರ್ಶಕ್ಕೆ ಮನಸೋತು ಅವರನ್ನು ಮದುವೆಯಾಗಲು ತನ್ನನ್ನು ಮದುವೆಯಾಗಲು ಆಗ್ರಹಿಸಿದಾಗ ಆಗ ಸಿದ್ದರಾಮೇಶ್ವರರು, ತಾಯಿ, ನಾನು ಶಿವಶರಣ, ನಾನು ನಿನ್ನನ್ನು ಮದುವೆ ಆಗಲಾರೆ. ಅವಳ ಭಕ್ತಿಗೆ ಮೆಚ್ಚಿ ಬೇಕಾದರೆ ನನ್ನ ಯೋಗದಂಡದ ಜೊತೆಗೆ ಮದುವೆ ಆಗಬಹುದು ಎಂದು ಅನುಮತಿ ಇತ್ತರು. ಈ ಮದುವೆಯ ಪ್ರತ್ಯೇಕವೇ ಪ್ರತಿ ವರ್ಷ ಮಕರ ಸಂಕ್ರಮಣದಂದು ಶ್ರೀ ಗುರು ಸಿದ್ದರಾಮೇಶ್ವರರ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾರೆ. ಈ ಜಾತ್ರೆಯ ಪ್ರತೀಕವೇ ನಂದಿ ಧ್ವಜಗಳು ಮದುಮಕ್ಕಳ ಸಂಕೇತ ಎಂದು ಹೇಳುತ್ತಾರೆ.
ಕಟ್ಟಿಗೆಯಲ್ಲಿ ದೇವರನ್ನು ಕಂಡವರು ಅನೇಕ, ಮಣ್ಣಿನಲ್ಲಿ ದೇವರನ್ನು ಕಂಡವರು ಅನೇಕ, ತೀರ್ಥಕ್ಷೇತ್ರದಲ್ಲಿ ದೇವರನ್ನು ಕಂಡವರು ಅನೇಕ, ಪಂಚಲೋಹದಲ್ಲಿ ದೇವರನ್ನು ಕಂಡವರು ಅನೇಕ, ಮಾನವ ಮಾತ್ರದಲ್ಲಿ ದೇವರನ್ನು ಕಂಡವರು ವಿರಳವಯ್ಯ. ಬಸವಪ್ರಭು ಮುರುಗೇಶ. BASAVA TV ವೀಕ್ಷಕ ಎಲ್ಲ ಶರಣು ತಂದೆ ತಾಯಂದರಿಗೆ ಶರಣು ಶರಣಾರ್ಥಿಗಳು. ನಾನು ಅದ್ವಿತ ಡಾಕ್ಟರ್ ಮಹದೇವ್ ಬಡಿಗೆ. ನಾನು ವಿಜಯಪುರದಲ್ಲಿ ನಳಂದ ಶಾಲೆಯಲ್ಲಿ 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಕನ್ನಡ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಎಂಬ ವಿಷಯದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡಲು ಬಯಸುತ್ತೇನೆ. ಮೊದಲು ಕನ್ನಡ ಸಾಹಿತ್ಯದ ಬಗ್ಗೆ ನೋಡುವುದಾದರೆ, ಕನ್ನಡ ಸಾಹಿತ್ಯ ಇದು ಅತ್ಯಂತ ಹಳೆಯ ಸಾಹಿತ್ಯ, ಪುರಾತನವಾದ ಸಾಹಿತ್ಯ. ಎಷ್ಟು ಪುರಾತನವೆಂದರೆ 2000 ವರ್ಷಕ್ಕಿಂತ ಪುರಾತನವಾದದ್ದು. ಇದು ಪುರಾತನವಷ್ಟೇ ಅಲ್ಲ, ಶ್ರೀಮಂತವಾದದ್ದು, ವೈವಿಧ್ಯಪೂರ್ಣವಾದದ್ದು. ಇಷ್ಟೇ ಅಲ್ಲ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದೆ. ಈ ಕನ್ನಡ ಸಾಹಿತ್ಯದ ತೇರು ಆದಿಕವಿ ಪಂಪನಿಂದ ಹಿಡಿದು ಆಧುನಿಕ ಕವಿ ಕುವೆಂಪು ಅವರವರೆಗೂ ಸಾಗುತ್ತಾ ಬಂದು ಕೊನೆಗೆ ಒಂದು ಸುರಕ್ಷಿತವಾದ ಸ್ಥಾನವನ್ನು ತಲುಪಿತು. ಆ ಸ್ಥಾನ ಯಾವುದು ಎಂದರೆ ಅದುವೇ ಕನ್ನಡ ಸಾಹಿತ್ಯ ಪರಿಷತ್ತು. 1915ರಲ್ಲಿ ಅಂದಿನ ಮೈಸೂರು ರಾಜರಾದ ಶ್ರೀ ಕೃಷ್ಣರಾಜ ಒಡೆಯರಿಂದ ಕರ್ನಾಟಕ ಸಾಹಿತ್ಯ ಪರಿಷತ್ತು ಎಂದು ಪ್ರಾರಂಭವಾದ ಈ ಸಂಸ್ಥೆ ಮುಂದೆ ಅಂದರೆ 1938ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ಹೆಸರು ಬದಲಾಯಿತು. ಬಂಧುಗಳೇ, ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿ ರಕ್ಷಣೆ, ಪೋಷಣೆ, ಏಳಿಗೆಗಾಗಿ ಕಟ್ಟಲಾದ ಈ ಸಂಸ್ಥೆ ದೇಶದ ವಿವಿಧ ವಿವಿಧ ಮೂಲೆಗಳಲ್ಲಿ ಕನ್ನಡ ನುಡಿಯ ಕಂಪನ್ನು ಪಸರಿಸುತ್ತಿದೆ. ಇನ್ನು ಕನ್ನಡ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಏನು ಎಂದರೆ ಅದುವೇ ಶರಣವಚನ ಸಾಹಿತ್ಯ. ಶರಣವಚನ ಸಾಹಿತ್ಯ ನೋಡೋಕ್ಕಿಂತ ಮೊದಲು 12ನೇ ಶತಮಾನದ ಬಗ್ಗೆ ಒಂದಿಷ್ಟು ಅವಲೋಕನೆಯನ್ನು ಮಾಡೋಣ. 12ನೇ ಶತಮಾನ ಇದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಹತ್ವವಾದ ಕಾಲ. ಏಕೆಂದರೆ 12ನೇ ಶತಮಾನದಿಂದ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹೊಸದೊಂದು ಯುಗ ಪ್ರಾರಂಭವಾಯಿತು. ಅದುವೇ ವಚನಯುಗ, ಅದುವೇ ಬಸವಯುಗ ಎಂದು ಸಾಹಿತ್ಯದಲ್ಲಿ ದಾಖಲಾಗಿದೆ. 12ನೇ ಶತಮಾನ ಮತ್ತು ಅದರ ಹಿಂದಿನ ಶತಮಾನಕ್ಕೂ ಏನು ವ್ಯತ್ಯಾಸ ಎಂದರೆ, ಸಾಹಿತ್ಯವನ್ನು ರಚಿಸುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡವರು ಸಾಹಿತಿಗಳಾದರು. ಸತ್ಯ ಶುದ್ಧ ಕಾಯಕವನ್ನೇ ಸಾಹಿತ್ಯವನ್ನಾಗಿ ಮಾಡಿಕೊಂಡವರು ಶರಣರಾದರು. ಇದುವೇ 12ನೇ ಶತಮಾನ ಮತ್ತು ಅದರ ಹಿಂದಿನ ಶತಮಾನಕ್ಕೂ ಇರುವ ವ್ಯತ್ಯಾಸ.
12ನೇ ಶತಮಾನದಲ್ಲಿ ಜೈನ ಮತ ಮತ್ತು ವೈದಿಕ ಮತ ತಮ್ಮ ಸತ್ವಗಳನ್ನು ಕಳೆದುಕೊಂಡಿದ್ದರಿಂದ ಜನರು ಮೂಢನಂಬಿಕೆ, ಜಾತೀಯತೆ, ಅಂಧಶ್ರದ್ಧೆ, ಡಾಂಬಿಕತೆ, ಮಡಿವಂತಿಕೆ ಇವುಗಳಿಂದ ಶೋಷಿತರಾಗಿ ಒದ್ದಾಡುತ್ತಿದ್ದರು. ಇವೆಲ್ಲ ಸಮಸ್ಯೆಗಳಿಗೂ ಪರಿಹಾರವೆಂಬಂತೆ ಅತಿ ಸರಳ ಕನ್ನಡ ಭಾಷೆಯಲ್ಲಿ ರಚಿಸಿದ ಸಾಹಿತ್ಯವೇ ಶರಣವಚನ ಸಾಹಿತ್ಯ. ಶರಣವಚನ ಸಾಹಿತ್ಯ ಇದರಲ್ಲಿ ಮೂರು ಶಬ್ದಗಳಿವೆ: ಶರಣ, ವಚನ ಮತ್ತು ಸಾಹಿತ್ಯ. ಶರಣ ಎಂದರೆ ಆತ್ಮನಿಜವನ್ನರಿದು ಪರಮಾತ್ಮ ಲಿಂಗ ತಾನೆಂದರಿದ ಶರಣಂಗೆ ಭೋಗಿಸುವುದೆಲ್ಲ ಶಿವಾರ್ಪಿತ, ರುಚಿಸುವುದೆಲ್ಲ ಪ್ರಸಾದ, ಅರಿದುವುದೆಲ್ಲ ಪರಬ್ರಹ್ಮ, ಮರಿದುವುದೆಲ್ಲ ಪರಮಸುಖ, ನುಡಿದಿದ್ದೆಲ್ಲ ಶಿವತತ್ವ. ಶರಣ ತಾನೇ ಚೆನ್ನಕೂಡಲ ಸಂಗಮ ದೇವ ಅಂದರೆ ಆಸೆ ನಳಿದು ರೋಷವ ನಿಲ್ಲಿಸಿ ಜಗದ ಪಾಶವ ಹರಿದು ಈಶ್ವರನೆನಿಸಿಕೊಂಡಂಥವರು ಶರಣರು. ವಚನ ಎಂದರೆ ಕೊಟ್ಟ ಮಾತು ಅಥವಾ ಪ್ರಮಾಣ. ಶರಣರ ಬೋಧನೆ ಗದ್ಯ ರೂಪದಲ್ಲಿ ಇರುವುದರಿಂದ ವಚನ ಎಂಬ ಹೆಸರು ಬಂದಿರಬೇಕು. ಸಾಹಿತ್ಯ ಎಂದರೆ ಒಂದು ಭಾಷೆಯಲ್ಲಿನ ಗ್ರಂಥಗಳ ಸಮೂಹವನ್ನು ಸಾಹಿತ್ಯ ಎಂದು ಕರೆಯುತ್ತಾರೆ. ಆದ್ದರಿಂದ ನರರನ್ನು ಹರನಾಗಿಸಲು ನಡುಗನ್ನಡ ಭಾಷೆಯಲ್ಲಿನ ಶಿವತತ್ವವನ್ನು ಅತ್ಯಂತ ಸರಳವಾಗಿ ರಚಿಸಿದ ನೂರಾರು ಶರಣರ ಆತ್ಮಾನುಭಾವದ ನುಡಿಗಳೇ ಈ ಶರಣವಚನ ಸಾಹಿತ್ಯ. ಇನ್ನು 12ನೇ ಶತಮಾನದ ಮಧ್ಯಕಾಲೀನ ಯುಗದ ಜನರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗಳು ನಾನಾ ರೀತಿಯಲ್ಲಿದ್ದವು. ರಾಜ್ಯ ಸಾಮ್ರಾಜ್ಯಗಳ ಉದಯ ಆಸ್ತಗಳ ಯುದ್ಧದ ಘೋರ ಪರಿಣಾಮ ಜನರ ಬದುಕನ್ನು ಅಲ್ಲಾಡಿಸಿತು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಇಂಥ ಸ್ಥಿತಿಯಲ್ಲಿ ಮಾನವ ಪ್ರೇಮ, ನೀತಿ, ನಿಷ್ಠೆ, ಶಿವಭಕ್ತಿ, ಆತ್ಮ ಪರಿವೀಕ್ಷಣೆ ಮುಂತಾದ ಭಾವಗಳಿಂದ ತುಂಬಿದ ಹೊಸ ಸಮಾಜವನ್ನು ವ್ಯವಸ್ಥೆಗೊಳಿಸುವುದು ಶರಣರ ಉದ್ದೇಶವಾಗಿತ್ತು. ಇದಕ್ಕೆ ಮಾದರಿಯಾಗಿ ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿಸಿದರು. ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಬರೀ ಉಪದೇಶಕ್ಕೆ ಯಾವುದೇ ನೆಲೆ ಇಲ್ಲ, ಯಾವುದೇ ಬೆಲೆ ಇಲ್ಲ. ಆಚರಣೆ ಇಲ್ಲದವರು ಯಾರೂ ಮಾನ್ಯರಲ್ಲ. ನುಡಿದಂತೆ ನಡೆದ ಸುಮಾರು 800 ಶರಣರಿಂದ ಸಾಹಿತ್ಯವನ್ನು ರಚಿಸಿ ಸಂರಕ್ಷಿಸಿದರು. ಇಂಥ ಸಾಹಿತ್ಯವೇ ಶರಣ ವಚನ ಸಾಹಿತ್ಯ. ಇಂಥ ಅನುಭವ ಮಂಟಪದಲ್ಲಿ ಸಮಾಜದ ಎಲ್ಲ ಜಾತಿಯ ಜನರು ವಚನವನ್ನು ಮಾಧ್ಯಮ ಮಾಡಿಕೊಂಡು ತಮ್ಮ ಅನುಭವವನ್ನು ಹೇಳಿತೊಡಗಿದರು. ಅದರಲ್ಲಿ ರಾಜಮಂತ್ರಿಗಳಿಂದ ಹಿಡಿದು ಕೀಳಮಟ್ಟದ ಕಾಯಕರು ಮಾಡುವರಿದ್ದರು. ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, BASAVANNA, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಮಾದನ ಹರಳಯ್ಯ, ಲೋಹರ ಕಕ್ಕಯ್ಯ, ಮೊಳಗಿ ಮಾರಯ್ಯ, ಹಡಪದ ಅಪ್ಪಣ್ಣ, ಕುಂಬಾರ ಗುಂಡಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಮುಕ್ತಾಯಕ್ಕ ಮುಂತಾದ ಜನರು ಇದ್ದರು. ಈ ವಚನ ಸಾಹಿತ್ಯ ಒಂದು ಚಳುವಳಿಯೇ ಆಯಿತು. ಈ ವಚನ ಸಾಹಿತ್ಯ ಮಾನವೀಯ ಮೌಲ್ಯ, ಕಾಯಕ, ದಾಸೋಹಗಳ ಮೂಲಕ ಹೊಸ ಶರಣ ಸಂಸ್ಕೃತಿಯನ್ನು ಹುಟ್ಟುಹಾಕಿತು. ಸಂಸ್ಕೃತಿ ಇದರಲ್ಲಿ ಸ ಎಂದರೆ ಸಮಾನತೆ, ಸಮಪಾಲು, ಸಮಬಾಳುವೆ. ಕೃ ಎಂದರೆ ಕೃತಿಯಲ್ಲಿ ಶುದ್ಧ ಹಾಗೂ ಪ್ರಾಮಾಣಿಕವಾಗಿ ಇರುವುದು. ತಿ ಎಂದರೆ ತಿದ್ದಿ ತೀಡಿ ಸಮಾಜವನ್ನು ಹಸನಾಗಿಸುವುದು. ಸಮಾಜದ ವಿಕಾಸಕ್ಕಾಗಿ ಮಾಡುವ ಪ್ರಯತ್ನದ ಫಲಶ್ರುತಿಯೇ ಈ ಶರಣ ಸಂಸ್ಕೃತಿ. ಈ ವಚನ ಸಾಹಿತ್ಯ ಇಂಥ ಸಂಸ್ಕೃತಿಯನ್ನೇ ಹುಟ್ಟಿಸಿತು. ಈ ವಚನ ಸಾಹಿತ್ಯದ ವಿಶಿಷ್ಟತೆ ಎಂದರೆ ಇದು ಸರಳ ಆಡುಭಾಷೆಯಲ್ಲಿದೆ. ಗಂಡು ಹೆಣ್ಣೆಂಬ ಲಿಂಗಭೇದವಿಲ್ಲದೆ ವಚನ ಸಾಹಿತ್ಯ ರಚಿಸಿದ್ದು ಇದೇ ಮೊದಲನೆಯದಾಗಿದೆ. ಆಧ್ಯಾತ್ಮ ಅನುಭವವನ್ನು ಹೇಳಲು ಸಂಸ್ಕೃತ ಭಾಷೆಗೆ ಮಾತ್ರ ಸಾಧ್ಯವೆಂಬ ವಿಚಾರವನ್ನು ವಚನ ಸಾಹಿತ್ಯ ಅದಲು ಬದಲು ಮಾಡಿತು.